ಹೇಳಮ್ಮ.
ಸರ್, ನಮಗೇನೋ ಯಾವಾಗಿಂದನೂ ಕಾಂಗ್ರೆಸ್ ಅಂತಲೇ ಆಸೆ. ನಮ್ಮ ತಾಯಿ ಇದ್ದಾಗಿಂದನೂ ಅವ್ರು ಗೆಲ್ಲಿ ಗೆಲ್ಲದೆ ಹೋಗ್ಬಿಡ್ಲಿ. ಇಂದಿರಾ ಗಾಂಧಿ ಇದ್ದಾಗಿಂದನೂ, ನಮ್ಮ ತಾಯಿ ಇದ್ದಾಗಿಂದ ನಮ್ಗೆ ಅದೇನೋ ಚಿಕ್ಕ ಮಕ್ಕಳಿಂದ ಅದೇ ರೂಢಿ ಆಗೋಗ್ಬಿಟ್ಟೈತೆ. ಅವ್ರು ಗೆಲ್ಲಿ ಗೆಲ್ಲದೆ ಹೋಗ್ಲಿ ಕಾಂಗ್ರೆಸ್.
ಈಗ ರೂಢಿ ಸರಿ, ರೂಢಿನ ಬದಲಾಯಿಸ್ಕೋಬೇಕು ಅಂತ ಅಂತಂದ್ರೆ ಅದನ್ನ ಅನ್ಸಿಲ್ವಾ ಯಾವಾಗಲೂ ನಿಮಗೆ?
ಇಲ್ಲ, ಏನೋ ಅದೇನೋ ಅದು ಬಂದ್ಬಿಟ್ಟೈತೆ. ಮೋದಿ ಸರ್ಕಾರಕ್ಕೆ ಬೇಕು, ಅವ್ರು ಚೆನ್ನಾಗಿ ಕೆಲಸ ಮಾಡೋರೆ, ಕರ್ನಾಟಕ ಇಡೀ ರಾಜ್ಯಕ್ಕೆ ಅವ್ರು ಬೇಕೇ ಬೇಕು. ಆದರೂ ಕಾಂಗ್ರೆಸ್ಸು ನಮ್ಗೆ ಆಸೆ.
ಡಾಕ್ಟರ್ ಮಂಜುನಾಥ್ ಅವ್ರು ನಿಂತಿದ್ದಾರೆ ಈ ಸಲ ಬಿಜೆಪಿಯಿಂದ.
ನಿಂತ್ಕೊಂಡು ಅವ್ರೇನು ಹೊಸ್ಬ್ರಲ್ವ ಇವಾಗ? ಅವ್ರು ಯಾವುದು ಏನು ಇನ್ನೂ ಏನು ಮಾಡಿಲ್ವಲ್ಲ.
ಅದೇ ಅವ್ರ ಕ್ಷೇತ್ರದಲ್ಲಿ ತುಂಬಾ ಹೆಸರು ಮಾಡೋರು ಅವರು.
ಅಲ್ಲಿ ಮಾಡೋರು, ಇಲ್ಲೇನು ಮಾಡೋರೆ?
ಈಗ ಚಾನ್ಸ್ ಕೊಟ್ರೆ ಮಾಡ್ತಾರೆ.
ಯಾರು ಚಾನ್ಸ್ ಇವಾಗ ಕೊಡ್ಬೇಕಲ್ಲ ಎಲ್ಲರೂ ಅವ್ರಿಗೆ ಚಾನ್ಸ್ ಕೊಡೋದಿಲ್ಲ ಯಾರೂ.
ಈ ಗ್ಯಾರಂಟಿ ಎಲ್ಲ ಬರ್ತಾ ಇದೆ ನಿಮ್ಗೆ? 2000 ಎಲ್ಲ ಬರ್ತಾ ಇದೆಯಾ ನಿಮ್ಗೆ? ನಿಮ್ಮ ಸೊಸೆಗ?
ನಮಗೆ.
ನಿಮ್ಗೆ ಬರ್ತಾ ಇದೆ. ಹೆಂಗ್ ಅನ್ಸುತ್ತೆ ಇವೆಲ್ಲ?
ಪರವಾಗಿಲ್ಲ ಅನಿಸ್ತು.
ಎಲೆಕ್ಷನ್ ಆದ್ಮೇಲೆ ಇವೆಲ್ಲ ಇರುತ್ತೆ ಅನ್ಕೊಂಡಿದ್ರೆ ಏನ್?
ಬೇಡ ಬಿಡಿ, ಒಬ್ರ ಇಬ್ರ ಕೊಡೋದಕ್ಕೆ ಆ ದೇಶನೇ ಕೊಡ್ಬೇಕು ಅಂದ್ರೆ ಸುಮ್ಮನೆ ಆಯ್ತೈತಾ ಹೇಳಿ?
ಹಂಗಾರೆ ಈ ಸಲ ಪಕ್ಕ ನೀವು
ಕಾಂಗ್ರೆಸ್.
ಆಟೋ ತುಂಬಾ ಮಹಿಳೆಯರು ಬಸ್ಸಲ್ಲಿ ಇರ್ಬೇಕಾದವ್ರು ಆಟೋ. ನಮಸ್ಕಾರ ಅಮ್ಮ, ನಿಮ್ಮ ಹೆಸರು ಏನ್ ಸರ್? ಆಟೋ ತುಂಬಾ ಹೆಂಗಸು ತುಂಬ್ಕೊ ಹೋಗ್ತಾ ಇದ್ದೀರಿ?
ಇನ್ನೇನು ಸರ್, ಕಾಂಗ್ರೆಸ್ ಸರ್ಕಾರ ಇನ್ನೇನು ಮಾಡೋಕ್ಕಾಗಲ್ಲ. ಫ್ರೀ ಎಲ್ಲ ಫ್ರೀ ಹೇಳ್ತಾರೆ, ಎಲ್ಲ ಅಪರೂಪಕ್ಕೆಲ್ಲ ಹತ್ತುತ್ತಾರೆ. ಈ ಸತಿ ಎಲ್ಲ ಬಿಜೆಪಿಗೆ ಬಿಡಿ ಸರ್ ನಾವು ಹಾಕೋದು.
ಬಿಜೆಪಿಗೆನಾ?
ಬಿಜೆಪಿ.
ಯಾಕೆ?
ಯಾಕೆ ನಂಗೆ ರೋಸಿಸ್ಬಿಟ್ಟವ್ರು ಕಾಂಗ್ರೆಸ್ನವ್ರು ನಮ್ಮನ್ನ.
ಅಲ್ಲ, ನಿಮ್ಮನ್ನ ರೋಸ್ಬಿಟ್ಟವ್ರೆ ಸರಿ, ನಿಮ್ಗೇನ್ ಮಾಡೋರೆ ಅಮ್ಮ? 2000 ಬರ್ತಾ ಇದೆಯಾ?
ಬರ್ತಾ ಇದೆ.
ಮನೇಲಿ ಫ್ರೀ ಕರೆಂಟು, ಫ್ರೀ ಬಸ್ಸು ಎಲ್ಲ ಬರ್ತಾ ಇದೆ.
ಎಲ್ಲ ಬರ್ತಾ ಇದೆ.
ಫ್ರೀ ಬಸ್ ಇಟ್ಕೊಂಡು ಆಟೋ ಹತ್ಬಿಟ್ಟಿದ್ರೆ ಮತ್ತೆ ನೀವು?
ಈಗ ಅರ್ಜೆಂಟ್ಗೆ ಹೋಗ್ಬೇಕಲ್ಲ, ಇನ್ನೇನ್ ಮಾಡ್ತೀವಿ ಎಲ್ಲಾರ.
ಹೌದಾ? ಏನ್ ಮಾಡ್ತೀರಿ ಸರ್ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ಗೆ ಬಿಜೆಪಿಗೆ ಓಟು?
ಅದಕ್ಕೂ ಹಾಕ ನಡಿ.
ಯಾವ್ದಕ್ಕೆ?
ಬಿಜೆಪಿಗೆ ಅಂದ್ರೆ ಆಟ.
ಅಲ್ಲಿ ಬಿಜೆಪಿಗೆ
ಇನ್ನಂದ್ರೆ ಕಾಂಗ್ರೆಸ್ ಹಾಕಿ ನೆಕ್ಸ್ಟ್ ಆಟ ಬರಲ್ಲ.
ಏನಮ್ಮ, ನೀವೇನ್ ಮಾಡ್ತೀರಾ? ಯಾರಿಗೆ?
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.